ಹರೇ ಶ್ರೀನಿವಾಸ, Anisike ಚಾನಲ್ಗೆ ಸ್ವಾಗತ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನಾನಿನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೊಂದು ಎಂಕರೇಜ್ಮೆಂಟ್ ಸಿಗತ್ತೆ. ನೀವು ನನಗೆ ಸಪೋರ್ಟ್ ಮಾಡ್ತೀರಾ ಅಲ್ವಾ? ನನಗೆ ತುಂಬ ಬೇಕಾದವರೊಬ್ಬರು ಆಂಟಿ ಇದ್ದಾರೆ. ಅವರ ಜೀವನದಲ್ಲಿ ಧರ್ಮಸ್ಥಳ ಮಂಜುನಾಥ ಮಾಡಿದ ಒಂದು ಮಹಿಮೆ ಬಗ್ಗೆ ನಾನು ನಿಮಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೆ ಗೊತ್ತಾಗತ್ತೆ. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ ಕೇಳಿ. ನಮ್ಮ ಆಂಟಿಗೆ ಎರಡು ಗಂಡು ಮಕ್ಕಳು. ಎರಡು ಗಂಡು ಮಕ್ಕಳಲ್ಲಿ ಇಬ್ರಿಗೂ ಮದುವೆ ಆಗಿರಲಿಲ್ಲ. ಹಾಗಾಗಿ ದೊಡ್ಡವನಿಗೆ ನೋಡ್ತಾಯಿದ್ರು ಹುಡುಗಿನ. ಅದರಲ್ಲಿ ಒಂದು ಜಾತಕ ಬಂತು. ಸರಿ ಅಂಥೇಳಿ ಆ ಹುಡುಗಿ ಮನೆಯವರು ಬಂದಿದ್ದರು ನಮ್ಮ ಆಂಟಿ ಹತ್ರ, ಅಂಕಲ್ ಹತ್ರ ಮಾತಾಡೋಣ ಅಂಥೇಳಿ ಬಂದರು. ಮಾತಾಡಬೇಕಾದ್ರೆ ಹುಡುಗಿ ಮನೆಯವರು, ನಿಮಗೇನು ಎಕ್ಸ್ಪೆಕ್ಟೇಷನ್ಸ್ ಇದೆ ನಮ್ಮ ಹುಡುಗಿಯಿಂದ, ನಾವೇನಾದರೂ ವರದಕ್ಷಿಣೆ ಕೊಡಬೇಕಾ, ಕೊಡಬೇಕು ಅಂದರೆ ನಮಗಾಗಲ್ಲ, ನಾವು ಬಡವರು ಅಂತೆಲ್ಲ ಹೇಳಿದ್ದಕ್ಕೆ ನಮ್ಮ ಆಂಟಿ ಇಷ್ಟೇ ಹೇಳಿದ್ರು, ನಮ್ಗೆ ಯಾವುದೇ ಥರದ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ, ನೀವು 1 ರೂಪಾಯಿ ಕೂಡ ನಮಗೆ ವರದಕ್ಷಿಣೆ ಕೊಡಬೇಡಿ, ಬಂಗಾರ ಕೂಡ ಹಾಕಬೇಡ್ರಿ, ನಮಗಿರೋದಿಷ್ಟೇ, ನಿಮ್ಮ ಹುಡುಗಿ ನಮ್ಮ ಮನೆಗೆ ಅಡ್ಜಸ್ಟ್ ಆಗಬೇಕು, ನಮ್ಮ ಮಗನ ಚೆನ್ನಾಗಿ ನೋಡಿಕೊಂಡು ನಗ್ನಗ್ತಾ ಇದ್ದರೆ ಅಷ್ಟೇ ಸಾಕು, ನಮಗೆ ಇದು ಬಿಟ್ಟರೆ ಬೇರೆ ಯಾವುದೇ ಥರದ ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ಅಂತ ಹೇಳಿದ್ರಂತೆ. ಇನ್ನೊಂದೇನು ಅಂತಂದರೆ, ಮದುವೆ ಕೂಡ ನಾವೇ ಮಾಡ್ಕೊಳ್ತೀವಿ ಖರ್ಚಿಟ್ಟು ಅಂತ ಹೇಳಿ ನಮ್ಮ ಆಂಟಿನೇ ಹೇಳಿದ್ರಂತೆ. ನಮ್ಮ ಆಂಟಿ ಅಂಕಲ್ ಇಬ್ಬರು ಹೇಳಿದ್ರಂತೆ ಆ ಹುಡುಗಿ ಮನೆಯವ್ರಿಗೆ. ಖುಷಿಪಟ್ಟರು, ಜಾತಕ ತೋರಿಸಿದ್ರಂತೆ, ಎಲ್ಲ ಓಕೆ ಆಯಿತು. ಓಕೆ ಆದಮೇಲೆ ನಮ್ಮ ಆಂಟಿ ಎರಡನೇ ಮಗ ಅವ್ರ ತಾಯಿ ತಂದೆನಿಬ್ಬರನ್ನೂ ಕೂಡಿಸಿ ಹೇಳಿದ್ನಂತೆ ಆ ಹುಡುಗಿ ಬಗ್ಗೆ, ಅಮ್ಮ ಆ ಹುಡುಗಿ ಬಗ್ಗೆ ಏನೇನೋ ಮಾತಾಡ್ತಿದ್ದಾರೆ, ಆ ಹುಡುಗಿ ಬೇರೆ ಒಬ್ಬ ಹುಡುಗನ ಇಷ್ಟಪಡ್ತಿದ್ದಾಳಂತೆ, ಹಾಗಾಗಿ ಅವಸರ ಪಡಬೇಡ, ಅಣ್ಣಂಗೆ ಬೇರೆ ಹುಡುಗಿ ನೋಡೋಣಮ್ಮ ಅಂತ ಹೇಳಿದ್ನಂತ ಆ ಹುಡುಗ, ಅಂದರೆ ಎರಡನೇ ಮಗ, ತಾಯಿ ತಂದೆನಿಬ್ಬರನ್ನೂ ಕೂಡಿಸಿ. ಅದಕ್ಕೆ ಅವ್ರ ತಾಯಿ ಇಷ್ಟೇ ಹೇಳಿದ್ರಂತೆ, ಈಗ ಹುಡುಗಿ ಸಿಗೋದು ತುಂಬ ಕಷ್ಟ ಇದೆ, ಹಾಗಾಗಿ ಬೇರೆ ಹುಡುಗಿ ನೋಡಿದ್ರೆ ಇನ್ನೆಷ್ಟು ತಿಂಗಳುಗಳಾಗುತ್ತೋ ಇನ್ನೆಷ್ಟು ವರ್ಷಗಳು ಹಿಡಿಸುತ್ತೋ ಗೊತ್ತಿಲ್ಲ, ನಮಗೆ ಬೇಕಾದಂಥ ಹುಡುಗಿ ಸಿಗಬೇಕು ಅಂದರು, ನಮ್ಗೆ ಅಡ್ಜಸ್ಟ್ ಆಗಬೇಕು ಅಂದರು ಇನ್ನೆಷ್ಟು ವರ್ಷಗಳು ಹಿಡಿಸುತ್ತೋ ಇನ್ನೆಷ್ಟು ತಿಂಗಳುಗಳು ಹಿಡಿಸುತ್ತೋ ಗೊತ್ತಿಲ್ಲ, ನೀ ಆ ಥರ ಎಲ್ಲ ಮಾಡಬೇಡ. ಇನ್ನೊಂದು, ಮೂರನೇ ವ್ಯಕ್ತಿಗಳು ಹೇಳಿದ್ದು ಅಂತ ಹೇಳ್ತಿದ್ಯಾ, ಹೊಟ್ಟೆ ಕಿಚ್ಚಿನ ಜನ ಇರಬಹುದಲ್ವಾ, ಸುಳ್ಳು ಹೇಳಿರಬಹುದವರು, ಆ ಮಾತನ್ನು ನಿಜ ಅಂತ ಹೇಗೆ ಹೇಳ್ತೀಯಾ ಅಂಥೇಳಿ ಅವ್ರ ತಾಯಿ ಬಾಯಿ ಮುಚ್ಚಿಸ್ಬಿಟ್ರಂತೆ ಎರಡನೇ ಮಗನ ಬಾಯನ್ನು ಮುಚ್ಚಿಸಿ ಮುಹೂರ್ತ ಎಲ್ಲ ನೋಡಿ ಮದುವೆನೂ ಗೊತ್ತು ಮಾಡಿ ಮದುವೆನೂ ಆಯಿತು. ಮದುವೆ ಎಲ್ಲ ಆದ ದಿನ ರಾತ್ರಿಯೇ ಆ ಹುಡುಗಿ ಹುಡುಗನ ಹತ್ರ, ನಾನು ಬೇರೆಯವನ್ನ ಇಷ್ಟಪಟ್ಟಿದ್ದೀನಿ, ನನಗೆ ನಿಮ್ಮ ಜೊತೆ ಜೀವನ ಮಾಡೋಕ್ಕೆ ಇಷ್ಟ ಇಲ್ಲ, ನಮ್ಮ ತಾಯಿ ನನಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಫೋರ್ಸ್ ಮಾಡಿದ್ದಕ್ಕೋಸ್ಕರ ನಾನು ನಿಮ್ಮನ್ನು ಮದುವೆ ಆದೆ, ದಯವಿಟ್ಟು ನನ್ನ ಫೋರ್ಸ್ ಮಾಡಬೇಡಿ, ನಾನು ನಿಮ್ಮ ಜೊತೆ ಜೀವನ ಹಂಚ್ಕೊಳ್ಳಲ್ಲ, ನನ್ನ ಬಿಟ್ಟುಬಿಡಿ ಅಂಥೇಳಿ ಇಷ್ಟು ಹೇಳಿದ್ಲಂತೆ ಹುಡುಗನ ಹತ್ರ. ಆಯಿತು, ಫ್ರೆಂಡ್ಸ್ ಥರ ಇರೋಣ ಸ್ವಲ್ಪ ತಿಂಗಳುಗಳಾದರೂ, ಆಮೇಲೂ ನಿನಗೆ ನಾನು ಬೇಡ ಅನಿಸಿದ್ರೆ ನೀನು ಹೋಗಬಹುದು ಅಂಥೇಳಿ ಹೇಳದ್ನಂತ ಆ ಹುಡುಗ ಹುಡುಗಿ ಹತ್ರ. ಇಬ್ಬರೂ ಇದ್ರಂತೆ ಕೆಲವು ತಿಂಗಳುಗಳು. ಆ ಕೆಲವು ತಿಂಗಳುಗಳಲ್ಲೇ ಆ ಹುಡುಗಿ ಹೇಗೆ ಹೇಳಿದ್ರೆ ಹಾಗೆ ಆ ಹುಡುಗ ಕೇಳ್ತಿದ್ನಂತೆ. ನಾನೇನು ಅಂತ ಪೂರ್ತಿ ತಿಳಿಯೋವರೆಗೂ ಅವಳು ಹೇಗೆ ಹೇಳಿದ್ರೆ ಹಾಗೆ ಕೇಳೋಣ ಅಂತ ಹೇಳಿ ಆ ಹುಡುಗ ಆ ಹುಡುಗಿ ಹೇಗೆ ಹೇಳಿದ್ರೆ ಹಾಗೆ ಕೇಳ್ತಿದ್ನಂತೆ. ಪ್ರತಿಯೊಂದಕ್ಕೂ ಇವನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ನಂತೆ ಆ ಹುಡುಗಿಗೋಸ್ಕರ. ಕಡೆಗೆ ಒಂದಿನ ನಾನು ನಿನ್ನ ಜೊತೆ ಜೀವನ ಮಾಡೋಕ್ಕಾಗೋದೇ ಇಲ್ಲ ಅಂತ ಹೇಳಿದ್ಲಂತೆ. ಡಿವೋರ್ಸ್ ತೊಗೊಂಡು ಹೊಟ್ಟೋದ್ಲಂತೆ. ಆ ವಿಷಯ ಅವ್ರ ತಾಯಿಗೆ ಗೊತ್ತಾಗಿ ನಾನು ಎರಡನೇ ಮಗನ ಮಾತು ಕೇಳಬೇಕಾಗಿತ್ತು ಅಂಥೇಳಿ ತುಂಬ ಪಶ್ಚಾತ್ತಾಪನೂ ಪಟ್ಟರು, ತುಂಬ ಡಿಪ್ರೆಸ್ ಆಗ್ಬಿಟ್ರಂತೆ. ಅದನ್ನು ನೋಡಿ ಅವರ ದೊಡ್ಡ ಮಗ ಆ ಹುಡುಗಿ ಹೋಗಿದ್ದಕ್ಕೆ ಬೇಜಾರಾಗಲಿಲ್ಲ, ಎಷ್ಟೋ ಸಮಾಧಾನ ಮಾಡಿದ್ನಂತೆ ಅವ್ರ ತಾಯಿಗೆ. ಬಿಡಮ್ಮ, ನನ್ನ ಜೀವನ ಹೀಗೆ ಬರೆದಿದ್ದೇನೆ ಭಗವಂತ, ನನ್ನ ಹಣೆ ಬರ ಹಾಗಿತ್ತು ಆಯಿತು, ನಿನ್ನಿಂದ ಹಾಳಾಯಿತು ಅಂತ ಅನ್ಕೋಬೇಡ ಅಂತ ಎಷ್ಟೆಷ್ಟೋ ತಿಳಿ ಹೇಳದ್ನಂತೆ. ಆದರೂ ತಾಯಿ ಅಲ್ವಾ, ನನ್ನ ಎರಡನೇ ಮಗ ಹೇಳಿದ್ರು ನಾನು ಕೇಳಲಿಲ್ವೇ ಅನ್ನೋದೊಂದು ಇರುತ್ತಲ್ವ ತಲೆಯಲ್ಲಿ. ಹಾಗಾಗಿ ಎಷ್ಟು ಹೇಳಿದ್ರು ಕನ್ವಿನ್ಸ್ ಆಗ್ತಿರ್ಲಿಲ್ಲ ಅವ್ರ ತಾಯಿ. ತುಂಬ ದಿನೇ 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 ಸಣ್ಣ ಆಗ್ತಾ ಬಂದುಬಿಟ್ರು, ಡಿಪ್ರೆಸ್ ಆಗಿಬಿಟ್ರು. ಅವ್ರ ತಾಯಿ ಕೂಡ ತುಂಬ ನೋವು ತಿಂತಾಯಿದ್ರು ಒಳಗಡೆನೆ. ಹಾಗಾಗಿ ಅವ್ರ ಮಗ ಒಂದು ಡಿಸಿಷನ್ ತೊಗೊಂಡ್ರು. ಅದೇನು ಅಂತಂದರೆ, ಆ ಹುಡುಗನೂ ಹಲವಾರು ಜ್ಯೋತಿಷ್ಯರನ್ನು ಮೀಟ್ ಮಾಡ್ತಿದ್ರಂತೆ. ಯಾರ್ಯಾರು ಏನೇನು ಪರಿಹಾರ ಹೇಳಿದ್ರು ಎಲ್ಲ ಥರ ಪರಿಹಾರಗಳು ಮಾಡಿಸ್ಕೊಂಡ್ರಂತೆ. ಮಾಡಿಸ್ಕೊಂಡ್ರು ಅವ್ರ ತಾಯಿಗೇನು ಅಂದರೆ, ನನ್ನಿಂದ ನನ್ನ ಮಗನ ಜೀವನ ಹಾಳಾಯಿತು ಅನ್ನೋ ತಲೇಲಿ ಕೂತ್ಬಿಟ್ಟಿತ್ತಂತೆ. ಯಾರೋ ಒಬ್ಬರು ಹೀಗೆ ಬಂದು ಹೇಳಿದ್ರಂತೆ, ನೀವು ಧರ್ಮಸ್ಥಳ ಮಂಜುನಾಥಂಗೆ ಯಾಕೆ ಮುಡುಪು ಕಟ್ಟಿಡಬಾರ್ದು, ಖಂಡಿತ ನೀವೇನು ಅಂದ್ಕೊಂಡ್ರೂ ಆಗತ್ತೆ ಅಂಥೇಳಿ ಹೀಗೆ ಒಬ್ರು ಹೇಳಿದ್ರಂತೆ. ಅವ್ರಿಗೆ ಗೊತ್ತಿದ್ದರೂ ಅದು ಯಾಕೋ ಆ ಸಮಯದಲ್ಲಿ ನೋಡಿ, ಕೆಟ್ಟ ಸಮಯ ಅಂತಂದಾಗ ನಮಗೇನೂ ತೋಚಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಗಲ್ಲ. ಅಂಥ ಸಮಯದಲ್ಲಿ ಹೀಗೆ ಒಬ್ಬರು ಹೇಳಿದ್ರಂತೆ, ಧರ್ಮಸ್ಥಳ ಮಂಜುನಾಥಂಗೆ ಮುಡುಪು ಕಟ್ಟಿಡ್ರಿ ಅಂತ. ಅವರು ದೇವ್ರ ಹತ್ರ ಕೇಳ್ಕೊಂಡ್ರಂತೆ ಮಂಜುನಾಥನ ಫೋಟೋ ಮುಂದೆ ನಿಂತ್ಕೊಂಡು, ಆಯಿತು ನಾನು ನಿನಗಿಷ್ಟು ಅಂಥೇಳಿ ಮನಿ ಆರ್ಡ್ರ್ ಮಾಡ್ತೀನಿ, ಆದರೆ ನೀ ನನ್ನ ಮಗಂಗೆ ಒಂದು ಹುಡುಗಿನ ಹುಡುಕ್ಕೊಡ್ಬೇಕು, ನನ್ನ ಮಗಂಗೆ ಒಳ್ಳೆ ಹುಡುಗಿ ಸಿಗಬೇಕು, ಅವನು ಚೆನ್ನಾಗಿರ್ಬೇಕು ನನ್ನ ಮಗ ಜೀವನದಲ್ಲಿ, ಆ ಥರ ಮಾಡಿದ್ರೆ ನಾನು ಇಷ್ಟು ಅಂತ ಅಮೌಂಟ್ ನಿನಗೆ ಕಳಿಸ್ತೀನಿ ಅಂಥೇಳಿ ಅಂದ್ಕೊಂಡ್ರಂತೆ ಮಂಜುನಾಥನ ಮುಂದೆ ನಿಂತ್ಕೊಂಡು. ನೋಡಿ, ಕೆಲವ್ರಿಗೆ ಈ ಮಾತು ಅನ್ನಿಸ್ಬಹುದು, ಇದೇನಿದು ದೇವ್ರಿಗೆ ಚಾಲೆಂಜ್ ಮಾಡ್ತಾರಾ ಅಂತ. ಚಾಲೆಂಜ್ ಅಲ್ಲ, ಭಕ್ತಿಯಿಂದ ಕೇಳ್ಕೊಂಡಿರೋದು ಅವ್ರು ಆ ಥರ, ನನಗೆ ಒಳ್ಳೇದು ಮಾಡು, ನನ್ನಿಂದ ನನ್ನ ಮಗನ ಜೀವನ ಹಾಳಾಯಿತು ಅಂಥೇಳಿ. ಕೆಲವರು ಅದೇ ಥರ ಕೇಳೋದು, ಅಂದರೆ ನೈಸ್ ಮಾಡೋದು ಈ ಥರ ಎಲ್ಲ ಬರಲ್ಲ ಕೆಲವ್ರಿಗೆ, ನಿಜವಾದ ಭಕ್ತಿ ಅವ್ರಿಗೆ. ನೋಡಿ ಆಯಿತು, ಹಾಗೆ ಕೇಳಿದ್ರಲ್ವ ಆಂಟಿ, ಕೇಳಿದ ಸ್ವಲ್ಪ ದಿವಸಕ್ಕೆ, ಸ್ವಲ್ಪ ತಿಂಗಳುಗಳಿಗೇನೆ ಒಳ್ಳೆ ಹುಡುಗಿ ಮತ್ತು ಆ ಒಳ್ಳೆ ಹುಡುಗಿ ಜಾತಕನೇ ಬಂತಂತೆ. ಒಳ್ಳೆ ಹುಡುಗಿ ಅಂತಂದರೆ ಫಸ್ಟೇ ನಮಗೆ ಗೊತ್ತಿಲ್ಲ, ಹೌದು, ಆದರೆ ಆ ಹುಡುಗಿ ಜಾತಕ ಬಂತು, ಅದನ್ನು ನೋಡಿದ್ರಂತೆ. ನೋಡಿ ಈ ಸತಿ ದುಡುಕಬಾರ್ದು ಅಂಥೇಳಿ ಆ ಹುಡುಗಿನೇ ಕೇಳಿದ್ರಂತೆ. ಎಲ್ಲ ಆದಮೇಲೆ ಆಯಿತು ನಾನು ಮಾಡ್ಕೊಳ್ತೀನಿ ಅಂತೆಲ್ಲ ಆದಮೇಲೆ ಮದುವೆನೂ ಆಯಿತು ಆ ಹುಡುಗಿ ಜೊತೆ ಈ ಹುಡುಗಂಗೆ. ಈಗ ತುಂಬ ಚೆನ್ನಾಗಿದ್ದಾರೆ. ಈಗ ಎಷ್ಟು ಚೆನ್ನಾಗಿ ನೋಡ್ಕೋತಿದ್ದಾರೆ ಅಂದರೆ ಆ ಹೆಣ್ಮಗಳು ತಾಯಿಕಿನ್ನ ಹೆಚ್ಚಾಗಿ ನೋಡ್ಕೋತಿದ್ದಾರೆ ಗಂಡನ್ನು. ಬಸ್ರಿ ಇದ್ದಾಗ ಕೂಡ ಗಂಡನ ಗಾಡಿನಲ್ಲಿ ಕರ್ಕೊಂಡು ಹೋಗ್ತಿದ್ರಂತೆ, ಎಲ್ಲೇ ಹೊರಗಡೆ ಕೆಲಸ ಇದ್ದರೂ ಅವರೇ ಗಾಡೀಲಿ ಕರ್ಕೊಂಡು ಹೋಗ್ತಿದ್ರಂತೆ ಸ್ವತಃ. ಅಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ರಂತೆ, ನೋಡ್ಕೋತಿದ್ದಾರೆ ಕೂಡ ಈಗಲೂ. ಈಗ ಎರಡು ಹೆಣ್ಣು ಮಕ್ಕಳಾಗಿದೆ, ತುಂಬ ಅನ್ಯೋನ್ಯವಾಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ ಗಂಡ ಹೆಂಡತಿ ಇಬ್ಬರು. ಭಗವಂತ ಅನುಗ್ರಹ ಮಾಡಿದ್ರೆ ಹೇಗಿರುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ನಾನು ಈ ಕಥೆನ ಹೇಳಿದೆ. ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ.